ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನಿಮ್ಮ ನೆಚ್ಚಿನ ಅಭ್ಯರ್ಥಿ ಯಾರು? ಈ ನಿಟ್ಟಿನಲ್ಲಿ PINEWZ ಆ್ಯಪನ್ನು ಡೌನ್ಲೋಡ್ ಮಾಡಿ ಈ ಸ್ಪರ್ಧೆಯಲ್ಲಿ ಭಾಗಿಯಾಗಿ. ನಿಮ್ಮ ನೆಚ್ಚಿನ ಅಭ್ಯರ್ಥಿ ಯಾರು ಅಂತ ಈ ಆ್ಯಪ್ನಲ್ಲಿ ಕ್ಲಿಕ್ ಮಾಡಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಯಾವ ಆಧಾರದ ಮೇಲೆ ನೀವು ನಿಮ್ಮ ಕ್ಷೇತ್ರದ ಪ್ರತಿನಿಧಿತ್ವವನ್ನು ಸಂಸತ್ಗೆ ಕೊಡ್ತೀರಾ? ಆ ಸರ್ವೆಯ ಫಲಿತಾಂಶವನ್ನು ನಿಮ್ಮ zee news ಮತ್ತು PINEWZ ಆ್ಯಪ್ನಲ್ಲಿ ಶೀಘ್ರದಲ್ಲೇ ನಿರೀಕ್ಷೆ ಮಾಡಬಹುದು.
किस आधार पर सर्वे का रिजल्ट जल्द ही zee news PINEWZ को अभी डाउनलोड करें। लोकसभा चुनाव में कौन है आपका पसंदीदा उम्मीदवार? PINEWZ को अभी डाउनलोड करें और सर्वे में भाग लें। एक क्लिक करें और बताएं देश का क्या है मूड, किस आधार पर आप संसद में देंगे अपने इलाके का प्रतिनिधित्व। सर्वे का रिजल्ट जल्द ही zee news और PINEWZ ऐप पर दिखाया जाएगा। PINEWZ को अभी डाउनलोड करें। लोकसभा चुनाव में कौन है आपका पसंदीदा उम्मीदवार? PINEWZ को अभी डाउनलोड करें और सर्वे में भाग लें। एक क्लिक करें और बताएं देश का क्या है मूड, किस आधार पर आप संसद में देंगे अपने इलाके का प्रतिनिधित्व। सर्वे का रिजल्ट जल्द ही zee news और PINEWZ ऐप पर दिखाया जाएगा।
ಲೋಕಸಭಾ ಚುನಾವಣೆ ಸಮೀಪಿಸ್ತಾ ಇದ್ದಂತೆ ಅದರ ಕಾವು ಕೂಡ ಏರ್ತಾ ಇದೆ. ತಮ್ಮ ನೆಚ್ಚಿನ ಸ್ಪರ್ಧೆ ಯಾರಾಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕುತೂಹಲ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ನಿಮ್ಮ ನೆಚ್ಚಿನ ಸ್ಪರ್ಧಿ ಬಗ್ಗೆ ಮತದಾರ ಭಾರಿ ನಿರೀಕ್ಷೆಯನ್ನು ಸಹಜವಾಗಿ ಇಟ್ಕೊಂಡಿರ್ತಾನೆ. ಹಾಗಾಗಿ ಲೋಕಸಭಾ ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನಿಮ್ಮ ನೆಚ್ಚಿನ ಅಭ್ಯರ್ಥಿ ಯಾರು? ನಿಮ್ಮ ಅಭಿಪ್ರಾಯವನ್ನು PINEWZ ಆ್ಯಪನ್ನು ಡೌನ್ಲೋಡ್ ಮಾಡಿ ಈ ಸರ್ವೆಯಲ್ಲಿ ಭಾಗಿಯಾಗಿ ಒಂದು ಕ್ಲಿಕ್ ಮಾಡಿ ಅಭಿಪ್ರಾಯವನ್ನು ತಿಳಿಸಿ. ಯಾವ ಆಧಾರದ ಮೇಲೆ ನೀವು ನಿಮ್ಮ ಕ್ಷೇತ್ರದ ಪ್ರತಿನಿಧಿತ್ವವನ್ನು ಸಂಸತ್ಗೆ ಕೊಡ್ತೀರಾ ಅಂಥೇಳಿ ನೀವು ಈ ಆ್ಯಪ್ನಲ್ಲಿ ಸರ್ವೆಯಲ್ಲಿ ಭಾಗಿಯಾಗೋ ಮೂಲಕ ತಿಳಿಸಬಹುದು. ಆ ಸರ್ವೆಯ ಫಲಿತಾಂಶವನ್ನು ನಿಮ್ಮ zee news ಮತ್ತು PINEWZ ಆ್ಯಪ್ನಲ್ಲಿ ಶೀಘ್ರದಲ್ಲೇ ನಿರೀಕ್ಷಿಸೆ ನಿರೀಕ್ಷಿಸಬಹುದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.